ಜಯ, ಬೆಳಗ್ಗಿಂದ ನೋಡ್ತಿದ್ದೀನಿ, ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಓಡಾಡ್ತಾನೆ ಇದೆಯಲ್ಲ.
ಅದು ರೀ, ನಮ್ ರವಿನೂ ಲಕ್ಷ್ಮಿ ಚಿನಿಮಾ ಮೂರ್ ಜನನು ನಿನ್ನೆ ಹೋದವರು. ಅದೇನೋ ಅವ್ರ ಫ್ರೆಂಡ್ ಮನೆ ಗೃಹ ಪ್ರವೇಶ ಅಂತ ರಾತ್ರಿನೇ ಬರ್ತೀನಿ ಅಂತ ಹೇಳಿದ್ರು. ಎಷ್ಟೊತ್ತಾದ್ರೂ ಬಂದೇ ಬರ್ತೀವಿ ಅಂತ. ರಾತ್ರಿ ಕಳೆದು ಇವತ್ತು ಸಾಯಂಕಾಲ ಆಗ್ತಾ ಇದೆ, ಇದುವರೆಗೂ ಬಂದಿಲ್ಲ. ಅದು ತುಂಬಾ ದೂರ ಬೇರೆ ಹೋಗಿರೋದು, ಅಕ್ಕಪಕ್ಕ ಕಾಡು ಅಂತ ಬೇರೆ ಹೇಳ್ತಿದ್ದ. ಏನ್ ತೊಂದರೆ ಆಯ್ತೋ ಏನೋ ರೀ, ಅದಕ್ಕೆ ಯಾಕೋ ಮನ್ಸು ವಿಲಿ ವಿಲಿ ಅಂತ ಒದ್ದಾಡ್ತಾ ಇದೆ ನಂಗೆ.
ಜಯ, ಏನಾಗಿರಲ್ಲ ಸುಮ್ಮನಿರು. ಅಷ್ಟು ದೂರ ಹೋಗಿರ್ತಾರೆ ಫ್ರೆಂಡ್ ಮನೆಗೆ ಅಪರೂಪಕ್ಕೆ, ಅಲ್ಲೇ ಒಂದಿನ ಉಳ್ಕೊಂಡಿರ್ಬೋದೇನೋ.
ಅಲ್ಲ ರೀ, ಒಂದ್ ಫೋನ್ ಕೂಡ ಮಾಡಿಲ್ಲ. ಅಲ್ಲೇ ಉಳ್ಕೊಂಡಿದ್ದಿದ್ರೆ ಒಂದ್ ಫೋನ್ ಮಾಡ್ಬೋದಿತ್ತಲ್ವಾ?
ಫೋನ್ ಮಾಡ್ಬೋದಿತ್ತು, ಯಾರಿಗೊತ್ತು ಅಕ್ಕಪಕ್ಕ ಕಾಡಿದೆ ಅಂತ ಬೇರೆ ಹೇಳ್ತಿದ್ಯಾ, ಅಲ್ಲಿ ನೆಟ್ವರ್ಕ್ ಇಲ್ಲದೆ ಇರ್ಬೋದಲ್ವಾ?
ಅದು ಸರಿನೇ. ಆದ್ರೂ ಬೆಳಿಗ್ಗೆನೆ ಬೇಗ ಹೊರಟಿದ್ರು ಇಷ್ಟೊತ್ತು ಕಾಲೇ ಬರ್ಬೇಕಿತ್ತಲ್ಲ ರೀ ಮನೆಗೆ.
ನೋಡೋಣ ಇರು ಜಯ, ಬರ್ತಾರೆ, ಸುಮ್ಮನೆ ಯಾಕೆ ಗಾಬರಿ ಮಾಡ್ಕೋತೀಯಾ?
ಅಯ್ಯೋ, ನಿಮ್ಗೇನ್ ಗೊತ್ತಾಗ್ಬೇಕು ಹೇಳಿ.
ಅಲ್ಲೋಡು, ಬಂದೇ ಬಿಟ್ರು.
ಹಬ್ಬ ಅಪ್ಪ ರವಿ ಬಂದ್ರಲ್ಲ, ನನಗೆ ಎಷ್ಟು ಗಾಬರಿ ಆಗೋಗಿತ್ತು ಗೊತ್ತಾ? ನಿನ್ನೆ ಬರ್ತೀನಿ ಅಂತ ಹೇಳ್ದವ್ರು ನೀವು, ಇವತ್ತು ಬಂದಿದ್ಯಲ್ಲಪ್ಪ. ಒಂದ್ ಫೋನ್ ಮಾಡಾದ್ರೂ ಹೇಳ್ಬೇಕು ತಾನೆ.
ಅದು ಅಮ್ಮ, ಫೋನ್ ಮಾಡೋಣ ಅನ್ಕೊಂಡೆ, ಅಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಅಮ್ಮ. ನಾನು ಹೇಳಿಲ್ವಾ ಜಯ? ನೋಡಪ್ಪ ರವಿ, ನಿಮ್ಮ ಅಮ್ಮಂದು ಒಂದೇ ಟೆನ್ಷನು, ನನ್ನ ಮಗ ಬರಲಿಲ್ಲ, ನನ್ನ ಮಗ ಬರಲಿಲ್ಲ. ನಿನ್ನೆ ಹೋದೋರು ಎಷ್ಟೊತ್ತಾದ್ರೂ ಮನೆಗೆ ಬರ್ತೀನಿ ಅಂತ ಹೇಳಿದ್ರು, ಇದುವರೆಗೂ ಬಂದಿಲ್ಲ. ಏನಾಗಿದೆಯೋ ಏನು ಕತೆನೋ ಅಂತ ಬೆಳಗ್ಗೆಯಿಂದ ಮನೆ ಒಳಗಡೆ ಇಲಿ ಓಡಾಡುತ್ತಲ್ಲ ಹಂಗೆ ಓಡಾಡ್ತಿದ್ದಲ್ಲ ಅತ್ತ ಇತ್ತ. ಯಾಕಮ್ಮ ಏನಾಗ್ಬಿಡುತ್ತೆ ನನಗೆ? ನೋಡು ಹೇಗೆ ಗುಂಡ್ಕಲ್ಲಿದ್ದಂಗಿದ್ದೀನಿ.
ಆಗಲ್ಲಪ್ಪ ರವಿ, ಮುಂಚೆ ಏನೆಲ್ಲ ಸಮಸ್ಯೆಗಳು ಬಂದ್ವಲ್ಲ, ಅದಕ್ಕೆ ಮನ್ಸಿಗೆ ಏನೋ ಒಂಥರ ಭಯ ಆಗುತ್ತಪ್ಪ. ನನ್ನ ಮಗ ಸೊಸೆ ಕಣ್ಮುಂದೆ ಇದ್ರೇನೆ ನನಗೆ ನೆಮ್ಮದಿ.
ಏನೂ ಆಗಿಲ್ಲಮ್ಮ, ಏನು ಯೋಚನೆ ಮಾಡಬೇಡ.
ಎಲ್ಲಪ್ಪ ಲಕ್ಷ್ಮಿ ಚಿನಿಮಾ ಒಳಗಡೆ ಬರಲೇ ಇಲ್ಲ?
ಅಮ್ಮ, ನಿಂದೊಂದು ಸರ್ಪ್ರೈಸ್.
ಹಾ, ಸರ್ಪ್ರೈಸಾ?
ಹೌದಮ್ಮ, ನೀನು ನೋಡಿದ್ರೆ ಶಾಕ್ ಆಗ್ತೀಯ.
ಶಾಕಾ? ಏನ್ ಹೇಳ್ತಿದ್ದ ನೀನು?
ಅಪ್ಪ ರವಿ, ನಿಮ್ಮ ಅಮ್ಮಂಗೆ ಜಾಸ್ತಿ ಆಟ ಆಡಿಸ್ಬಿಡಪ್ಪ, ಅವಳಿಗೆ ಮೊದಲೇ ಲೋ BP. ನೀನು ಹಿಂಗೆ ಹೇಳ್ದೇನೆ ಇದ್ರೆ ಲೋ BPನೋ ಹೈ BPನೋ ಆಗಿ ತಲೆಗೆಲೆ ಸುತ್ತ ಬಿದ್ದಳಪ್ಪ.
ಏ ಸುಮ್ಮನಿರಿ ನೀವು, ಏನೇನೋ ಮಾತಾಡ್ತೀರಪ್ಪ. ರವಿ, ಏನಪ್ಪ ಅದು ಸರ್ಪ್ರೈಸು?
ಇದಮ್ಮ, ಒಂದು ನಿಮಿಷ ನೀನೇ ನೋಡುವಂತೆ. ಲಕ್ಷ್ಮಿ, ಲಕ್ಷ್ಮಿ.
ಲಕ್ಷ್ಮಿ? ನೀವಿಬ್ರಲ್ಲೇ ಯಾರು ಲಕ್ಷ್ಮಿ?
ಅಲ್ಲ, ಇಬ್ರು ಒಂದೇ ಥರ ಇದ್ದೀರಲ್ಲ. ಅಮ್ಮ, ನೋಡೋಣ ಹೇಳಿ ಯಾರು ಅಂತ.
ಸತ್ಯವಾಗ್ಲೂ ಗೊತ್ತಾಗ್ತಿಲ್ಲ ಕಣೋ. ಲಕ್ಷ್ಮಿಗೆ ಯಾರಾದ್ರೂ ತಂಗಿನೋ ಅಕ್ಕನೋ ಯಾರಾದ್ರೂ ಇದ್ರಾ? ಅತ್ತೆ, ಇನ್ನೂ ಗೊತ್ತಾಗ್ಲಿಲ್ವಾ ಅತ್ತೆ? ನಾನೇ ನಿಮ್ ಲಕ್ಷ್ಮಿ. ಹೌದಾ? ಮತ್ತೆ ಯಾರಮ್ಮ ಹಿಂದೆ ಇರೋದು ಲಕ್ಷ್ಮಿ? ಯಾರವರು? ಅಯ್ಯೋ ಅತ್ತೆ, ಅದೊಂದು ದೊಡ್ಡ ಕತೆ ಅತ್ತೆ. ಅದೇನಾಯ್ತು ಅಂದ್ರೆ, ಓ ಹೌದಾ, ಪಾಪ ಕಣಮ್ಮ. ನಿನ್ನ ಹೆಸರೇನಮ್ಮ? ಆಂಟಿ, ನನ್ನ ಹೆಸರು ಹೆದ್ರುಕೋಬೇಡಮ್ಮ, ಹೇಳು. ನನ್ನ ಹೆಸರು ಅತ್ತೆ, ಅವಳಿಗೆ ಮೆಂಟಲಿ ಶಾಕ್ ಆಗಿ ಹಳೇದೆಲ್ಲ ಮರ್ತೋಗಿದೆ ಅಂತ ಡಾಕ್ಟ್ರ್ ಹೇಳಿದ್ದಾರೆ. ಅಯ್ಯೋ ದೇವ್ರೆ, ಪಾಪ ನಮ್ಮ, ಹಿಂಗಾಗ್ಬಾರ್ದಿತ್ತು. ಅಲ್ಲಮ್ಮ ಲಕ್ಷ್ಮಿ, ಯಾವುದು ನೆನಪಾಗ್ಲಿಲ್ಲ ಅಂದ್ರೆ ಆ ಹುಡುಗಿರ್ ಮನೆಯವ್ರಿಗೆ ತಿಳಿಸೋದಾದ್ರೂ ಹೇಗೆ? ಆ ಹುಡುಗಿ ಯಾರು, ಯಾವ ಊರು, ಆ ಹುಡುಗಿ ಹೆಸರೇನು, ಏನು ಗೊತ್ತಾಗಲ್ವಲ್ಲಮ್ಮ? ಅದೇ ಅತ್ತೆ, ನಾವು ಅದನ್ನೇ ಯೋಚನೆ ಮಾಡ್ತಿದ್ವಿ. ಆದರೆ ಡಾಕ್ಟ್ರು ಆದಷ್ಟು ಬೇಗ ನೆನಪಿನ ಶಕ್ತಿ ಬರುತ್ತೆ ಅಂತ ಹೇಳಿದ್ದಾರೆ. ಅಲ್ಲಿವರೆಗೂ ಕಾಯ್ಬೇಕಷ್ಟೆ, ನಮ್ಮನೇಲೆ ಇಟ್ಕೋಬೇಕಾಗುತ್ತೆ. ನಾನು ನಿಮ್ಮ ಪರ್ಮಿಷನ್ ತಗೊಳ್ತೇನೆ ಡಾಕ್ಟರ್ ಹತ್ರ, ಸರಿ ನಾವೇ ಇಟ್ಕೋತೀವಿ ಅಂತ ಹೇಳಿಬಿಟ್ವಿ. ಸಾರಿ ಅತ್ತೆ. ಅಯ್ಯೋ ಲಕ್ಷ್ಮಿ, ಸಾರಿ ಎಲ್ಲ ಯಾಕಮ್ಮ? ನೋಡ್ಕೊಂಡ್ರೆ ನೀನು ಒಳ್ಳೆ ಕೆಲಸನೇ ಮಾಡಿದ್ಯಾ. ಪಾಪ ಹುಡುಗಿಗೆ ಹಾಗಾಗ ಕಾರಣ ನಮ್ಮಿಂದನೇ ಅಲ್ವಾ? ನಾವು ಅವ್ರಿಗೆ ಸಹಾಯ ಮಾಡಿಲ್ಲ ಅಂದ್ರೆ ಹೇಗೆ ಹೇಳು? ಅದೇ ಅತ್ತೆ, ಗೊತ್ತಿದ್ದೋ ಗೊತ್ತಿಲ್ದೇನೋ ಗಾಡಿ ಗುದ್ಬಿಡ್ತು. ಪಾಪ ತಲೆಗೆ ಪೆಟ್ಟಾಗ್ಬಿಟ್ಟಿದೆ, ಏನು ಮಾಡೋಕ್ಕಾಗುತ್ತತ್ತೆ? ಇರ್ಲಿ ಬಿಡಮ್ಮ, ನಮ್ಮನೇಲೇ ಇರಲಿ. ನೆನಪಿನ ಶಕ್ತಿ ಬರೋವರೆಗೂ ನಮ್ಮನೇಲೇ ಇರಲಿ. ಆಮೇಲೆ ಏನು ಎತ್ತ ತಿಳ್ಕೊಂಡು ಅವ್ರ ಮನೆಗೆ ತಲುಪಿಸಿದ್ರಾಯ್ತು. ಯಾವುದಕ್ಕೂ ಪೊಲೀಸ್ ಸ್ಟೇಷನ್ ಒಂದ್ಸತಿ ಕಂಪ್ಲೇಂಟ್ ಕೊಟ್ಬಿಡೋಣವಾ? ಹಾಂ ಅತ್ತೆ, ಬರ್ತಾ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟೆ ಬಂದ್ವಿ. ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದಿದ್ದೀವಿ, ಆದಷ್ಟು ಬೇಗ ನೋಡ್ತೀವಿ ಅಂತ ಹೇಳಿದ್ದಾರೆ.
ಒಳ್ಳೇದಾಯ್ತು ಬಿಡಮ್ಮ.
ಪಾಪ ಕಣಮ್ಮ ಲಕ್ಷ್ಮಿ, ಏನಾದರೂ ಕೊಡ್ಸುರ ತಿನ್ನೋದಕ್ಕೆ? ಇಲ್ಲ ಅತ್ತೆ, ಬರೋ ಗಾಬರಿನಲ್ಲಿ ಟೆನ್ಷನ್ ಆಗೋಗ್ಬಿಡ್ತು ನಮಗೆ. ನೀವು ಬೇರೆ ಕಾಯ್ತಿರ್ತೀರಾ, ಗಾಬರಿ ಆಗ್ತೀರಾ ಅಂತ, ಅದಕ್ಕೆ ನೇರ ಇಲ್ಲಿಗೆ ಬಂದ್ಬಿಟ್ವಿ. ಏನೂ ತಿಂದಿಲ್ಲ ಅತ್ತೆ. ಓ ಅಯ್ಯೋ, ಈಗ ಅಡುಗೆ ಮಾಡ್ಬಿಡ್ತೀನಿ ರಮ್ಮ. ನೀನು ಬಾ ಮಗಳೇ, ಬಾ, ಹೆದರ್ಕೋಬೇಡ ಬಾ. ಒಳಗಡೆ ಒಂದು ರೂಮ್ ಇದೆ, ಖಾಲಿ ರೂಮು, ನೀನು ಆ ರೂಮಲ್ಲಿ ರೆಸ್ಟ್ ಮಾಡುವಂತೆ ಬಾ. ಲಕ್ಷ್ಮಿ, ನಾನು ಕರ್ಕೊಂಡೋಗಿ ರೂಮಲ್ಲಿ ಬಿಡ್ತೀನಿ, ಸ್ವಲ್ಪ ಹೊತ್ತು ಮಲ್ಕೊಂಡ್ಲಿ ಅವಳು. ಅವಳಿಗೂ ಕೂಡ ಹೊಸ ಜಾಗ ಅಲ್ವಾ, ಸ್ವಲ್ಪ ಅಡ್ಜಸ್ಟ್ ಆಗಲಿ, ಹೆದರ್ಕೊಬಿಟ್ಟಿರ್ತಾಳೆ. ಸರಿ ಅತ್ತೆ, ನಾವು ಹೋಗಿ ಫ್ರೆಶ್ ಅಪ್ ಆಗ್ತೀವಿ. ನಮಗೂ ತುಂಬ ಹೊಟ್ಟೆ ಹಸಿತಾ ಇದೆ. ನಾನು ಬರ್ತೀನಿ ನಿಮ್ಮ ಜೊತೆ ಅಡುಗೆ ಮನೆಗೆ, ಇಬ್ಬರು ಸೇರ್ಕೊಂಡು ಏನಾದರೂ ಮಾಡೋಣ. <laughs> ಸರಿನಮ್ಮ, ಆಯಿತು, ಬಾರಮ್ಮ ನೀನು.
ರವಿ, ಪಾಪ ಹುಡುಗಿನ ಮನೆಗೆ ಕರ್ಕೊಬಂದು ಒಳ್ಳೆ ಕೆಲಸ ಮಾಡಿದ್ದೀರಪ್ಪ. ಪಾಪ ಹೆಣ್ಮಗು ಇಂಥ ಪರಿಸ್ಥಿತಿಲಿ ಎಲ್ಲಿ ಹೋಗ್ಬೇಕಿತ್ತು ಹೇಳು? ಹೌದಪ್ಪ, ನಾವು ಗುದ್ದಿದ್ವಿ ಅಂತ ನಮ್ಮ ಪಾಡನ್ನ ಹೋಗ್ಬಿಡ್ಬೋದಿತ್ತು. ಆದರೆ ಮನುಷ್ಯತ್ವ ಅನ್ನೋದೊಂದು ಇರುತ್ತಲ್ಲಪ್ಪ, ಅದು ನಮ್ಮನ್ನು ಹೋಗೋದಕ್ಕೆ ಬಿಡಲಿಲ್ಲ. ಅದು ಅಲ್ಲದೆ ನೋಡೋದಕ್ಕೆ ನಮ್ಮ ಲಕ್ಷ್ಮಿ ಥರನೇ ಇದ್ದಾಳೆ ಆ ಹುಡುಗಿ, ಅದೇ ನಮ್ಗೆ ಆಶ್ಚರ್ಯ. ಹೌದಪ್ಪ, ನಾನಂತೂ ಒಂದು ಕ್ಷಣ ಶಾಕ್ ಆಗ್ಬಿಟ್ಟೆ ಗೊತ್ತಾ, ಏನು ನಮ್ಮ ಲಕ್ಷ್ಮಿ ಥರನೇ ಕಣ್ಣು ಮೂಗು ಬಾಯಿ ಎಲ್ಲ. ಅದೇ ಅಪ್ಪ, ನನಗೂ ಗೊತ್ತಾಗ್ತಿಲ್ಲ. ಆ ಹುಡುಗಿ ನೆನಪಿನ ಶಕ್ತಿ ಬರೋವರೆಗೂ ಆ ಹುಡುಗಿ ಏನು ಕತೆ ಆ ಹುಡುಗಿದು ತಿಳ್ಕೊಳ್ಳೇಬೇಕು. ಅದು ಅಲ್ಲದೆ ಅಪ್ಪ, ನಮಗೊಂದು ಡೌಟ್ ಇದೆ ಆ ಹುಡುಗಿ ಬಗ್ಗೆ. ಆ ಹುಡುಗಿ ಬೇಕು ಅಂತ ನಮ್ಮ ಗಾಡಿ ಮುಂದೆ ಬಂತೇನೋ. ಬೇಕು ಅಂತ ಯಾಕಪ್ಪ? ಅದೇನಪ್ಪ, ಮೋಸ್ಟ್ಲಿ ಆ ಹುಡುಗಿ ಸೂಸೈಡ್ ಮಾಡ್ಕೋಬೇಕು ಅಂತಾನೆ ಬಂದಿರಬೇಕು. ರವಿ, ಹೌದೇನಪ್ಪ? ಹೌದಪ್ಪ, ಡಾಕ್ಟ್ರು ಕೂಡ ಅದನ್ನೇ ಹೇಳಿದ್ರು. ಅಂದ್ರೂ ಕಂಡಿಡಿಬೇಕಪ್ಪ.
ರೀ, ಇವಾಗ ನಾವು ಅದ್ರ ಬಗ್ಗೆ ಆ ಹುಡುಗಿನ ಏನೂ ಕೇಳೋದು ಬೇಡ. ಅವಳು ಆರಾಮಾಗಿರ್ಲಿ ಸ್ವಲ್ಪ ದಿನ. ಆಮೇಲೆ ಸ್ವಲ್ಪ ದಿನ ಆದಮೇಲೆ ನೆನಪಿನ ಶಕ್ತಿ ಬಂದಮೇಲೆ ಅವಳೇ ಹೇಳ್ತಾಳೆ.
ಅದು ಸರಿ ಲಕ್ಷ್ಮಿ, ಆಯ್ತು ಹಾಗೆ ಮಾಡೋಣ ತಗೋ.
ಸರಿ ನಡೀರಿ, ಡ್ರೆಸ್ ಚೇಂಜ್ ಮಾಡಿ ಅಡುಗೆ ಏನಾದರೂ ಮಾಡ್ತೀವಿ. ನಿಮಗೂ ತುಂಬ ಹೊಟ್ಟೆ ಹಸ್ತಿರುತ್ತೆ, ಚಿನಿಮಾಗೂ ಕೂಡ ಹೊಟ್ಟೆ ಹಸ್ಬಿಟ್ಟಿದೆ. ಅವಳು ಹೇಳೇ ಇಲ್ಲ ನೋಡಿ, ಬಿಸ್ಕೆಟ್ ಅದು ಇದು ಆಳಮುಳ ತಿನ್ಕೊಂಡು ಕೂತಿದ್ಲು. ಅಮ್ಮ ಅಮ್ಮ, ನಂಗೆ ನಂಗೆ ತಾಚಿ ಬರ್ತಿದಮ್ಮ. ಹಾ ಹಾ ಇರು ಚಿನಿಮಾ, ಹೋಗಿ ಏನಾದರೂ ಅಡುಗೆ ಮಾಡ್ತೀನಿ. ಊಟ ಮಾಡಿಬಿಟ್ಟು ಒಂದೇ ಸರಿ ಮಲ್ಕೊಳ್ಳುವಂತೆ, ಸರಿನಾ?
ಸರಿ ಲಕ್ಷ್ಮಿ, ಹೋಗಿ ಏನಾದರೂ ಮಾಡು. ಆ ಚಿನಿಮಾಗೂ ಕೂಡ ಹೊಟ್ಟೆ ಹಸ್ಬಿಟ್ಟಿದೆ ಪಾಪ, ಬಿಟ್ಟರೆ ಮಲ್ಕೊಂಡ್ಬಿಡ್ತಾಳೆ ಅವಳು. ನಾನು ಚಿನಿಮಾನ ನೋಡ್ಕೋತಾ ಇರ್ತೀನಿ, ನೀನು ಬೇಗ ಅಡುಗೆ ಮಾಡ್ಬಿಟ್ಟು ತೊಗೊಂಬ.
ಸರಿ ರೀ, ಆಯಿತು. ನೋಡು ಮಗಳೇ, ನೀನು ಇರೋಷ್ಟು ದಿನ ಇದು ನಿನ್ನ ರೂಮೇನೆ, ಆರಾಮಾಗಿ ಮಲ್ಕೊಂಡು ರೆಸ್ಟ್ ಮಾಡು. ಮತ್ತೆ ನಿನ್ಗೇನಾದ್ರೂ ಬೇಕಾದ್ರೆ ನನ್ನನ್ನು ಕರಿ, ಆಯ್ತಾ? ಸರಿ ಆಂಟಿ. ಸರಿ, ನೀನು ಇವಾಗ ಮಲ್ಕೋ, ಬಿಸಿ ಬಿಸಿಯಾಗಿ ಅಡುಗೆ ಮಾಡ್ತೀನಿ. ಅಡುಗೆ ಆದಮೇಲೆ ನಾನೇ ಬಂದು ಕರಿತೀನಿ, ಸರಿನಾ? ಹಾಂ ಸರಿ, ಮಲ್ಕೋ, ನಾನು ಹೋಗ್ತೀನಿ. ಈ ಮನೆಯವರು ಎಷ್ಟು ಒಳ್ಳೆಯವರಲ್ಲ, ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರೆ. ಆದರೆ ನಮ್ಮ ಮನೆಯವರು.